ಶಿವಾಯ. ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ಓಂ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಈ ಬಾವಿ ಹೆಸರು ಬಂದು ಅಗಸ್ತೀರ್ಥ ಬಾವಿ ಅಂತ ಹೇಳಿ, ಈ ಬಾವಿಗೆ ಹತ್ತಿದು ಒಂದು ರಾಮಲಿಂಗೇಶ್ವರ ದೇವಸ್ಥಾನ ಅದರ. ಆ ದೇವಸ್ಥಾನ ಒಳಗೆ ಇರುವಂಥ ಲಿಂಗಕ್ಕೆ ಪೂಜೆ ಮಾಡಿ ಅಭಿಷೇಕ ಮಾಡಿದಾಗ, ಅಭಿಷೇಕ ಮಾಡಿದಂಥ ನೀರು ವಾಪಸ್ ಒಂದು ಇದೇ ಬಾವಿಗೆ ಸೇರ್ಕೋತಾವಂತಾರೆ. ಅಷ್ಟಕ್ಕೂ ಈ ಅಗಸ್ತೀರ್ಥ ಬಾವಿಗೆ ಮತ್ತು ಈ ರಾಮಲಿಂಗೇಶ್ವರ ದೇವಸ್ಥಾನ ಎಲ್ಲಿ ಅದ ಅಂತ ಹೇಳಿದರೆ, ರಾಜಪುರ ಜಸ್ಟ್ 1 ಕಿಲೋಮೀಟರ್ನಾಗ ಹೊಲದ ಒಳಗೆ ಈ ದೇವಸ್ಥಾನ ಅದ ರೀ. ತೋರ್ಸತ್ತಾರ ದಾರಿ, ಇಲ್ಲಿ ನೀವು ನೋಡ್ಬೋದು ರೂಟ. ಅತ್ಯಂತ ಪುರಾತನವಾದಂಥ ದೇವಸ್ಥಾನ ಇತ್ತು. ಆದರೆ ಇವಾಗ ಏನು ಮಾಡಿದಾರ ಅಂತ ಹೇಳಿದ್ರಿ, ಅದಕ್ಕೆ ಒಂದು ಹೊಸ ರೂಪ ಕೊಟ್ಟರು. ಈ ಬಾವಿಗೆ ಅಗಸ್ತೀರ್ಥ ಬಾವಿ ಎದ್ರ ಸಲುವಾಗಿ ಅಂತಾರ ಹೇಳಿದ್ರಿ, ಅಗಸ್ತೀರ್ಥ ಮುನಿಗಳು ಈ ಮಾಡಗಳು ಏನು ಕಾಣತವಲ್ಲ, ಇದರ ಒಳಗೆ ಏನು ಕುಂತು ಅವರು ತಪಸ್ಸು ಮಾಡ್ತಿದ್ರು ಅಂತಾರೆ. ಅಂದ್ರೆ ಎದರ ಸಲುವಾಗಿ ಅಂದ್ರೆ ಸಲುವಾಗಿ ಇದಕ್ಕೆ ಅಗಸ್ತೀರ್ಥ ಬಾವಿ ಅಂತ ಹೇಳಿ ಕರೀತಾರೆ. ಈ ಬಾವಿ ಒಳಗೆ ಇನ್ನೊಂದು ಸಣ್ಣ ಬಾವಿ ಅದ. ಆ ಬಾವಿ ಮುಖಾಂತರ ಹೋದಾಗ ಶ್ರೀಶೈಲ್ ಡೈರೆಕ್ಟಾಗಿ ಆ ಹಾದಿ ಕರ್ಕೊಂಡು ಹೋಗ್ತದಾರೆ ಅಂತ. ಈ ರಾಮಲಿಂಗೇಶ್ವರ ದೇವಸ್ಥಾನ ಎದುರುಗಡೆ ಒಂದು ಅವಾಗ ಏನು ಒಂದು ತಪಸ್ಸಿಗೆ ಕೂತಂಥ ಅಗಸ್ತೀರ್ಥ ಒಂದು ಸಮಾಧಿ ಕೂಡ ಅದಾರೆ. ಅಗಸ್ತೀರ್ಥ ಮನೆತನದವರು ಈ ಬಾವಿ ಮತ್ತು ಈ ದೇವಸ್ಥಾನ ನೋಡಿಕೊಂಡು ಹೊಂಟಾರ.
ಇವತ್ತು ನಾನು ನಿಮಗೆ ಕೊಟ್ಟಂಥ ಮಾಹಿತಿ ಅಗಸ್ತಿರ್ಥ ಭಾವಿ ಮತ್ತು ರಾಮಲಿಂಗೇಶ್ವರ ದೇವಸ್ಥಾನ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಶುಭವಾಗಲಿ. ಶರಣು ಶರಣಾರ್ಥಿ, ವಂದನೆಗಳು.